ನಮಸ್ಕಾರಗಳು ಆ ಮಾಧ್ಯಮ ಮಿತ್ರರಿಗೆ, ಪ್ರತಿಯೊಬ್ಬರಿಗೂ. ಬಂದಿಲ್ವಾ? ಎಲ್ಲರಿಗೂ ನಮಸ್ಕಾರಗಳು. karnataka ದ ಜನತೆಗೆ ಮತ್ತು ಈ ಪಿಕ್ಚರ್, ಈ cinema ನೋಡಿದ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು. ಆಮೇಲೆ ಈ ಪಿಕ್ಚರ್ ಏನು ಹೇಳಿದ್ರಿ? ಸರಿ, ನಿಮ್ಮ ಕ್ವಶನ್ ಹೋಗಿ ಏನು ಅನಿಸ್ತಿದೆ ಅಂತೇಳಿ.
ಅದೇ.
ಅಫ್ಕೋರ್ಸ್ ಡೆಫಿನೆಟ್ಲಿ ತುಂಬ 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 ಖುಷಿ ಆಗ್ತಾ ಇದೆ.
ಹಾ.
ಆ, ಆ ಫೀಲಿಂಗು ಎಕ್ಸ್ಪ್ರೆಸ್ ಮಾಡೋದು ಕಷ್ಟ ಆಗುತ್ತೆ, ಯಾಕೆಂದರೆ ಒಂದು ಸಂತೋಷ ಇದೆಯಲ್ಲ, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ. ಆಮೇಲೆ ಥಿಯೇಟ್ರಿಗೆ ಬಂದು, ಥಿಯೇಟ್ರಿಗೆ ಬಂದಲ್ಲ, ಹೌಸ್ಫುಲ್ ಆಗ್ತಾ ಇದೆ. ಅದನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಪ್ರತಿಯೊಬ್ಬರು ಸಹ ನೋಡ್ತಾ ಇದ್ದಾರೆ ಮೂವಿನ. ಆಮೇಲೆ ನಮ್ಮ ಶೋಸು ಜಾಸ್ತಿ ಆಗ್ತಾ ಇದೆ. ಇನ್ನೂ ಥಿಯೇಟರ್ಸ್ ಎಲ್ಲ ಕೆಲವು ಕಡೆ ಸಿಗ್ತಾ ಇಲ್ಲ, ಬಟ್ ಅದನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಡಿಮ್ಯಾಂಡ್ ಬರ್ತಾ ಇದೆ ಎಲ್ಲರಿಗೂ. ಆಮೇಲೆ exactly everybody, it's a team work. Golden star, ನಮ್ಮ ಡೈರೆಕ್ಟ್ರು ಯಾರು, ಕ್ಯಾಪ್ಟನ್ ಆಫ್ the ship, ಮತ್ತು ಎಲ್ಲ ಪ್ರತಿಯೊಬ್ಬರು ತಂಡದವರು, ತಂತ್ರಜ್ಞಾನದವ್ರು ಇರ್ಬೋದು, ಪ್ರತಿಯೊಬ್ಬರದ್ದು ಟೀಮ್ ವರ್ಕ್ ಇದು. ಒಂದು ಮೂವಿ ಬರಬೇಕಂದ್ರೆ ಬರೀ ಪ್ರೊಡ್ಯೂಸರಿಂದ, ಡೈರೆಕ್ಟ್ರಿಂದ, ಹೀರೋಯಿಂದ ಸಾಧ್ಯ ಅಲ್ಲ, ಆಯಿತಾ? ಓಕೆ, ಬಟ್ ಎಲ್ಲರೂ ಸೇರಿ ಒಂದೇ ಒಂದು ಸಿಂಕಲ್ಲಿ ಕೆಲಸ ಮಾಡಬೇಕಲ್ಲ, ಆ ರೀತಿ ಏನಾಯ್ತಂದರೆ ನಮ್ಮದು we got into sync. ಅಂದರೆ ಎಲ್ಲರೂ ಜೊತೆಯಲ್ಲೇ ಒಟ್ಟಲ್ಲೇ ಒಂದು ಯಾವುದೇ ಒಂದು ಡಿಫ್ರೆನ್ಸ್ ಇಲ್ಲದೆ ಆ ಥರ ಕೆಲಸ ಮಾಡಿದ್ದಕ್ಕೆ ಈಗ ಒಂದು ಒಳ್ಳೆ ಪ್ರಾಡಕ್ಟ್ ಬಂದಿದೆ. ಆ ಪ್ರಾಡಕ್ಟ್ ನೋಡಿ ಡೆಫಿನೆಟ್ಲಿ ಎಲ್ಲರಿಗೂ ಖುಷಿ, kannada karnataka ಜನತೆಗೆ ಖುಷಿ, ನಮ್ಮ kannada ಮಾತಾಡೋರಿಗೆ ಖುಷಿ. ಸೊ ಎಲ್ಲರೂ kannada ಪಿಕ್ಚರ್ ನೋಡಬೇಕು. kannada ಒಳ್ಳೆ ಪಿಕ್ಚರ್ ಬಂದಾಗ ದಯವಿಟ್ಟು ಮಿಸ್ ಮಾಡಬೇಡಿ, ನೋಡಿ, ಸಪೋರ್ಟ್ ಮಾಡಿ kannada ಇಂಡಸ್ಟ್ರಿಗೆ. ಆವಾಗಲೂ ಸಹ ನಮಗೆ ನಿರ್ಮಾಪಕನಾಗಿ ನನಗೆ ಮುಂದೆ ಇನ್ನೂ ಒಳ್ಳೊಳ್ಳೆ ಮೂವಿ ಮಾಡುವ ಒಂದು ಉತ್ಸಾಹ ಬಂದೇ ಬರುತ್ತೆ. ಒಳ್ಳೆ ಮೂವಿ ಕೊಟ್ಟಾಗಲೂ ಸಹ ಪಿಕ್ಚರ್ ನೋಡಲಿಲ್ಲ ಅಂದರೆ ಡೆಫಿನೆಟ್ಲಿ ಯಾರಿಗೇ ಆದರೂ ಒಂದು ಹಣ ಹಾಕಿದ ಮೇಲೆ ಏನಪ್ಪ ಒಳ್ಳೆ ಮೂವಿ ಕೊಟ್ಟರು ಸಹ ಜನ ನೋಡ್ತಾ ಇಲ್ಲ ಅನ್ನೋದು ಅಂತಂದೇಳಿ ಇದಾಗುತ್ತೆ. ಬಟ್ ಇದರಲ್ಲಿ ಜನ ತೋರಿಸ್ತಾ ಇದ್ದಾರೆ, ಜನ ದಂಡು ದಂಡಾಗಿ ಬರ್ತಾ ಇದ್ದಾರೆ. ಮಲ್ಟಿಪ್ಲೆಕ್ಸ್ ಆಗಲಿ, ಸಿಂಗಲ್ ಥಿಯೇಟರ್ಸ್ ಆಗಲಿ, ಎಲ್ಲದೂ ತುಂಬ ಅಂದರೆ ಹೌಸ್ಫುಲ್ ಆಗ್ತಾ ಇದೆ.
ಅಂದ್ರೆ ನೀವು ಹೇಳ್ತಾ ಇದ್ರಿ ಥಿಯೇಟರ್ ನಂಬರ್ಸ್ ಜಾಸ್ತಿ ಮಾಡ್ತಾ ಇದೀವಿ, ಅದು ಕೇಳೋದಕ್ಕೆ ನಮಗೆ ಖುಷಿ ಆಗುತ್ತೆ. ಈ ಟೈಮಲ್ಲಿ ಈ ಥರದ್ ಒಂದು ಸಕ್ಸಸ್ ಒಂಥರ ಇಂಡಸ್ಟ್ರಿ ಸಕ್ಸಸ್ ಅಂತ ನಾನು ಪದೇ ಪದೇ ಯಾಕೆ ರಿಪೀಟ್ ಮಾಡ್ತೀನಿ ಅಂದ್ರೆ ಈ ಥರದ್ದೊಂದು ಬೇಕಿತ್ತು ಸರ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಡೀಟೇಲ್ಸ್ ಏನಾದರೂ ಕೊಡ್ಬೋದಾ? ಥಿಯೇಟರ್ಸ್ ಎಷ್ಟು ಜಾಸ್ತಿ ಆಗಿದೆ?
ಆ ಡೀಟೇಲ್ಸ್ ಎಲ್ಲ ನಮ್ಮ ಹತ್ರ ಇನ್ನೂ ಬಂದಿಲ್ಲ, ಡೈರೆಕ್ಟ್ರು ಕೊಡ್ತಾರೆ.
ಹ್ಮ್.
ಬಟ್ ಎಲ್ಲದಕ್ಕಿಂತ ಒಂದು ಸಕ್ಸಸ್ ಆಗಿದೆಯಲ್ಲ, ಅದೇ ಒಂದು ಖುಷಿ, ಒಂದು ಅದ್ಭುತ ಖುಷಿ. ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಕೆಲವೊಂದನ್ನ. ಬಟ್ kannada ಪಿಕ್ಚರ್ನ ಒಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟರೆ ಯಾಕೆ ಜನ ನೋಡಲ್ಲ ಅನ್ನೋದನ್ನ ಇದು ಕೃಷ್ಣ ಪ್ರಣಯ ಸಖಿ ತೋರಿಸಿದೆ. ಸೊ ಹಾಗಾಗಿ ನಾವು ದೊಡ್ಡ ಇದನ್ನ ಮಾಡಿದ್ದೀವಿ ಅಂತಲ್ಲ, ಬಟ್ ಪ್ರೀತಿ ತೋರಿಸ್ತಾ ಇದ್ದಾರೆ ಜನ, ಇನ್ನೂ ಹೆಚ್ಚೆಚ್ಚಾಗಿ ಬರ್ತಾ ಇದ್ದಾರೆ. ಸೊ ಎಲ್ಲ ಒಂದು ಒಳ್ಳೆ ಪಿಕ್ಚರ್ ಕೊಡುವ ಅಂತೇಳಿ ಮೋಟಿವೇಟಲ್ಲೇ ಯೋಚನೆ ಮಾಡಿ ವರ್ಕ್ ಮಾಡೋದು ಒಳ್ಳೆಯದು.
ಹೌದು, ಅದು ಓವರ್ಸೀಸಲ್ಲಿ ನೆಕ್ಸ್ಟ್ ವೀಕ್ ರಿಲೀಸ್ ಮಾಡ್ತಾ ಇದ್ದೀವಿ. ದುಬೈಯಲ್ಲಿ ಮತ್ತು ಗಲ್ಫ್ ಕಂಟ್ರೀಸಲ್ಲಿ ಫಸ್ಟು ಸೆಪ್ಟೆಂಬರ್ ರಿಲೀಸ್ ಮಾಡ್ತಾ ಇದ್ದೀವಿ. ಮತ್ತು ಯು ಎಸ್ಸು, ಆಸ್ಟ್ರೇಲಿಯಾ ಅಲ್ಲಿಂದನೂ ಕೇಳ್ತಾ ಇದ್ದಾರೆ, ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಸೊ ಅಲ್ಲೆಲ್ಲ ರಶ್ಮಿ ವೆಂಕಟೇಶ್ ಅವರ ಟೀಮು ಅಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಡಿಮ್ಯಾಂಡ್ ಕೇಳ್ತಾ ಇದ್ದಾರೆ. ಈಗ ಈಗ ಫಾರ್ ಎಕ್ಸಾಂಪಲ್ ನಮ್ಮ kannada ರಂಗ ಅಂದರೆ ನಾವು ಎಲ್ಲರನ್ನೂ ಪ್ರೀತಿ ಮಾಡ್ತೀವಿ, ಎಲ್ಲ ಭಾಷೆನೂ ಪ್ರೀತಿ ಮಾಡ್ತೀವಿ, ಆಯಿತಾ? ಯಾವುದೇ cinema ಯಾವುದೇ ಲ್ಯಾಂಗ್ವೇಜ್ ಬಂದರೂ ನಾವು ನೋಡ್ತೀವಿ. ಸೊ ಕನ್ನಡನೂ ಒಂದು ಒಳ್ಳೆ cinema ಬಂದಾಗ ನಮ್ಮ ಕನ್ನಡಿಗರೆಲ್ಲ kannada ಪಿಕ್ಚರ್ ನೋಡಲೇಬೇಕು. ಯಾಕಂದರೆ ಬೇರೆಯವ್ರಿಗೆಲ್ಲ ನಾವು ನೋಡ್ತೀವಲ್ವಾ, ಅದು ನೋಡಬೇಡಿ ಅಂತ ಹೇಳೋದಲ್ಲ. ಬಟ್ ಒಂದು ಒಳ್ಳೆ kannada ಪಿಕ್ಚರ್ ಬಂದಾಗ ಥಿಯೇಟ್ರಿಗೆ ಹೋಗಿ ನೋಡಿ. ಥಿಯೇಟ್ರಲ್ಲಿ ಆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ. ನಾವು ಮನೇಲಿ ಕೂತ್ಕೊಂಡು ಟಿ ವಿಲಿ ನೋಡೋದಕ್ಕೂ ಒಂದು ಫೋನಲ್ಲಿ ನೋಡೋದಕ್ಕೂ ಒಂದು ಥಿಯೇಟ್ರಿಗೆ ಹೋಗಿ ನೋಡೋದು ಭಾಳ ಇದಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ಇಪ್ಪತ್ತೈದು ವರ್ಷದಿಂದ ಹೊರದೇಶದಲ್ಲೇ ಇರೋದು, ಅಂದರೆ ಇಂಡಿಯಾ ಪ್ಲಸ್ ಹೊರದೇಶ, ನನ್ನ ಬಿಸ್ನೆಸ್ ಎಲ್ಲ ಇರೋದು ಹೊರದೇಶದಲ್ಲೇ. ಸೊ ನನಗೇನು kannada ಪಿಕ್ಚರ್ ಮಾಡಬೇಕು ಅಂತ ಇದು ಪ್ಯಾಷನ್. ನನ್ನ ಮೊದಲನೇ ಮೂವಿ ನನ್ನ ಫ್ರೆಂಡ್ ಶ್ರೀನಿವಾಸ ರಾಜ್ ಅವ್ರ ಜೊತೆ ದಂಡುಪಾಳ್ಯ, ಇದು ಎರಡನೇ ಪಿಕ್ಚರು ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸಿಂದ. ಸೊ ಹಾಗಾಗಿ ಸಿ ನಾನು kannada ಪಿಕ್ಚರ್ ಅಂದರೆ ನಾನು ಕನ್ನಡದ ಅಭಿಮಾನಿ, ನನಗೆ kannada ಅಂದರೆ ಒಂದು ಇಷ್ಟ. ಈಗ ಹೊರಗಡೆ ಇಪ್ಪತ್ತೈದು ವರ್ಷದ ಅಲ್ಲೇ ಸೆಟ್ಲಾಗಿ ಅಲ್ಲೇ ಇದೆ, ಅದು ಬೇರೆ ಪ್ರಶ್ನೆ. ಬಟ್ ನಮ್ಮ ದೇಶಕ್ಕೆ, ನಮ್ಮ kannada ನಾಡಿಗೆ ನಾವೇನು ಮಾಡಿದ್ದೀವಿ, ಇಲ್ಲಿಂದ ಹುಟ್ಟಿ ಬೆಳೆದಿದ್ದಲ್ವಾ, ಸೊ ಏನಾದರೂ ಒಂದು ಮಾಡಬೇಕು ಅಂತೇಳಿ ನನ್ನ ಪ್ಯಾಷನ್ ಇರೋದ್ರಿಂದ ನಾನು ಒಂದು ಪಿಕ್ಚರ್ ಮಾಡಿದ್ದೆ. ಬೇರೆ ರಾಜ್ಯಗಳಲ್ಲಿ ನಮ್ಮ ಡೈರೆಕ್ಟರ್ ಹೇಳ್ತಾರೆ.
ಓಕೆ ಓಕೆ
ಅಲ್ಲ, ಬಡ್ಜೆಟ್ ಬಗ್ಗೆ ಮತ್ತೆ ಮಾತಾಡುವ, ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಆರಾಮಾಗಿ ಮಾತಾಡುವ. ಇದು ಜಸ್ಟ್ ಮೂರು ದಿನ ಆಯಿತು. ಬಟ್ ಇಷ್ಟು ದೊಡ್ಡ ಸಕ್ಸಸ್ ಕೊಟ್ಟಿದ್ದಕ್ಕೆ ಪ್ರತಿಯೊಬ್ಬರಿಗೂ ಯಾವ ರೀತಿ ಕೃತಜ್ಞತೆ ಹೇಳ್ಬೇಕಂತ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಒಂದು ಹ್ಯಾಪಿ ಮೂಮೆಂಟ್ ಇದೆ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಮುಂದೆ, ಅದೆಲ್ಲ ಇಂಪಾರ್ಟೆಂಟು. ಆಮೇಲೆ ನಮ್ಮ ಚಿತ್ರರಂಗ ತಂಡದಿಂದ ಅಲ್ಲ ಅಸೋಸಿಯೇಷನ್ನಿಂದ ಪೂಜೆ ಮಾಡಿದರು ಫೋರ್ಟೀನ್ತು, ಅದು ಸಹ ಬ್ಲೆಸ್ಸಿಂಗ್ ನಮಗೆ ಬಂದಿದೆ. ಒಂದು ಒಳ್ಳೆ ಪ್ರಾಡಕ್ಟ್ ಇದೆ, ಅದ್ರ ಜೊತೆ ದೇವರ ಆಶೀರ್ವಾದನೂ ನಮ್ಮ ಜೊತೆ ಇದೆ. ಸೊ ಹಾಗಾಗಿ ಎಲ್ಲದಕ್ಕಿಂತ ಜಾಸ್ತಿ ಈಗ ಸಕ್ಸಸ್ ಮೀಟ್ ಮಾಡೋದೇ ಒಂದು ಅದ್ಭುತ ಸಂತೋಷ.
ಓಕೆ ಸರ್, ನೀವು ಹೇಳ್ತಾ ಹೋದ್ರೆ ನಾನು ಕೇಳ್ತಾ ಹೋಗ್ತೀನಿ.
ಸಾಕಾ? ಬೇರೆ ಏನಿಲ್ವಾ? ಅಲ್ಲ, ಇನ್ನು ಇನ್ನೂ ಇದ್ದಾರೆ, ಹಂಗಾಗಿ.
ಬಟ್ ನಂಗೆ ಒಂದ್ ಖುಷಿ ಆಗಿದ್ದು ಏನಂದ್ರೆ, ನೀವು ಪದೇ ಪದೇ ಅವ್ರು ರಿಪೀಟ್ ಮಾಡಿದ್ರು kannada ಚಿತ್ರರಂಗದ ಮೇಲೆ, kannada ಭಾಷೆ ಮೇಲೆ, ಕನ್ನಡಿಗರ ಮೇಲೆ ಇರೋ ಪ್ರೀತಿಗೆ ನಾನು ಅಲ್ಲಿಂದ ಬಂದು ಇಲ್ಲಿ cinema ಮಾಡ್ತೀನಿ ಅಂತ. ನಿಮ್ಮಿಬ್ರು ಕಾಂಬಿನೇಷನ್ ಕೂಡ ಒಂಥರ ಹಿಟ್ ಕಾಂಬಿನೇಷನ್. ಇದು ಹಿಂಗೆ ಮುಂದುವರಿಲಿ, ಹೆಚ್ಚೆಚ್ಚು ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಸಂಸ್ಥೆಯಿಂದ ಬರ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಡೆಫಿನೆಟ್ಲಿ. ಆಮೇಲೆ ಎಲ್ಲದಕ್ಕಿಂತ ಓಕೆ, ಪೂಜೆ ಮಾಡುವಾಗ ನಮ್ಮ ತಾಯಿ ಕ್ಲಾಪ್ ಮಾಡಿದ್ದು, ನಮ್ಮ ತಾಯಿ ನನ್ನ ಮಕ್ಕಳು, ಅವರ ಒಂದು ಪ್ರೀತಿ ಇವತ್ತು ಆಶೀರ್ವಾದ ಇದೆಯಲ್ಲ, ಸೊ ಇವತ್ತು ನನಗೆ ಕಾಣ್ತಾ ಇದೆ ಅವರದ್ದು ಎಂಥ ಪ್ರೀತಿ ಅಂದೆ, ಎಂಥ ಆಶೀರ್ವಾದ ಕೊಟ್ಟಿದ್ದಾರೆ ಅಂತೇಳಿ. ಸೊ ನಮ್ಮ ತಾಯಿಯವರು ಯಾವತ್ತೂ ಅದೇ ಬ್ಲೆಸ್ಸಿಂಗ್. ಹೌದು, thank you.
ಖುಷಿ ಎಲ್ಲದರಲ್ಲೂ ಎರಡು ಮೂವಿಲೇ ಇದೆ. ಬಟ್ ಇದು ಒಂದು ಫ್ಯಾಮಿಲಿ ಹೋಲ್ entertainment, ಅಂದರೆ ಹೋಲ್ ಫ್ಯಾಮಿಲಿ. ಈಗ ಪಕ್ಕ ಪ್ರಸನ್ನ ಥಿಯೇಟ್ರಿಗೆ ಹೋಗಿದ್ವಿ ಈಗ ಬರೋದಕ್ಕೆ ಮುಂಚೆ, ಸಣ್ಣ ಸಣ್ಣ ಮಕ್ಕಳು ನೋಡ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಸಣ್ಣ ಮಕ್ಕಳನ್ನ ಕರ್ಕೊಂಡು ಎಲ್ಲ ಫುಲ್ ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರಲ್ಲ, ಅದಕ್ಕಿಂತ ಸಂತೋಷ ಬೇರೆ ಏನಿಲ್ಲ. ಸೊ ನಮ್ಮದು ಹೆಂಗೆ ಅಂದರೆ ಟಿಕೆಟ್ ಒಂದು ಎರಡು ಕಟ್ ಆಗ್ತಾ ಇಲ್ಲ, ಐದು ಹತ್ತು ಹದಿನೈದು ಅಂದರೆ ಹೋಲ್ ಫ್ಯಾಮಿಲಿ ಬರ್ತಾ ಇದೆ, ಆಯ್ತಾ? ಸೊ ಹಾಗಾಗಿ ಅದು ಇನ್ನೂ ಬೇರೆನೇ ಥ್ರಿಲ್ ಇರುತ್ತೆ. Okay, thank you everybody, ಜಾಸ್ತಿ ಸಮಯ ತಗೊಂಡಿದ್ದಕ್ಕೆ
ಅಯ್ಯೋ ಇಲ್ಲ ಸರ್.
ಸಾರಿ. ಏನು?
Okay,
Okay, thank you.
Sir, producer, ನೀವು ಸಕ್ಸಸ್ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಒಪಿನಿಯನ್ ಸಕ್ಸಸ್ ಇದು ಅಥವಾ ಪತ್ರಿಕೆಗಳಲ್ಲಿ ಬರೋ ರಿವ್ಯೂ ನೋಡ್ಕೊಂಡು ಸಕ್ಸಸ್ ಹೇಳ್ತೀರಾ? ಯಾವುದನ್ನು ನೀವು ಸಕ್ಸಸ್ ಅಂತ ಹೇಳ್ತೀರಾ?
ಸಕ್ಸಸ್ ಅಂತ ಹೇಳಿದರೆ ಓಕೆ, ಪತ್ರಿಕೆಯಲ್ಲಿ ಬರೋದು, ಆಮೇಲೆ ಸೋಷಿಯಲ್ ಮೀಡಿಯಾಸಲ್ಲಿ ಬರೋದು ಬೇರೆ. ಈ ಥಿಯೇಟರ್ಸೇ ಫಿಲ್ ಆಗ್ತಾ ಇದೆಯಲ್ಲ, ಹೌಸ್ಫುಲ್ ಆಗ್ತಾ ಇದೆ ಅದು.
ಅದೇ ಎಷ್ಟು ಶೋ ಏನು ಅಂತ ಅದು ನೀವು ಅದನ್ನ ಹೇಳ್ತಿಲ್ಲ. ಕಲೆಕ್ಷನ್ ಎಷ್ಟು,
ಅಲ್ಲ, ಕಲೆಕ್ಷನ್ ಮತ್ತೆ ಈಗ ಸದ್ಯಕ್ಕೆ ರಿವೀಲ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ನನಗೆ ಅನಿಸ್ತಾ ಇದೆ. ಆ ಥರ ಹೇಳ್ಬಾರ್ದಂತ ಏನಿಲ್ಲ.
ಥಿಯೇಟರ್ ಲೀಸ್ಟ್ ಹೇಳಿ ಈಗ ಎಷ್ಟು ಶೋ ಆಗಿದೆ ಅಂತ.
ನಮ್ಮ ಡೈರೆಕ್ಟರ್ ಕೊಡ್ತಾರೆ ಎಲ್ಲ, ಆ ಲಿಸ್ಟ್ ಎಲ್ಲ ಅವ್ರ ಹತ್ರ ಇದೆ.
ಅದು
ಮತ್ತೆ ಏ ಇಲ್ಲ ಇಲ್ಲ, ನನಗೇನು ಗಾಬರಿ ಏನಿಲ್ಲ.
ಇಲ್ಲ ಇಲ್ಲ,
ಸರಿ, ಡೆಫಿನೆಟ್ಲಿ ಎಲ್ಲ ಮುಗಿದ ಮೇಲೆ ಆ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮಾಧ್ಯಮದವ್ರ ಮುಂದೆನೇ ಕೂತ್ಕೊಂಡು ನಾವು ಇದು ಮಾಡ್ತೀವಿ. Okay, special thanks to media friends. ನೀವು ನಮ್ಮನ್ನು ಒಳ್ಳೆ ಪ್ರಮೋಟ್ ಮಾಡ್ತಾ ಇದ್ದೀರಾ, ಒಳ್ಳೆ ಕಂಟೆಂಟ್ ಇದೆ, ಇನ್ನೂ ಪ್ರಮೋಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಅದೇ ಅವರು ಹದಿನೈದು ಟಿಕೆಟ್ ಒಂದ್ ಫ್ಯಾಮಿಲಿಯಿಂದ ಹರಿತಾ ಇದಾರೆ ಅಂದಾಗ್ಲೇ ಗೊತ್ತಾಯ್ತು ನಮ್ಗೆ ಅವ್ರು ಎಷ್ಟು ಚಿಲ್ಲಾಗಿದ್ದಾರೆ ನಿರ್ ನಿರ್ಮಾಪಕರು ಅಂತ. ತುಂಬಾ ಒಳ್ಳೇದಾಗ್ಲಿ sir.
Thank you very much, thank you very much.
Thank you so much.
ಎಲ್ಲರಿಗೂ ಇನ್ನೊಂದು ಸರಿ ನಮಸ್ಕಾರಗಳು.
<laughs>